Welcome to IMODLEARNING YouTube channel. ಈ ದಿನ K P S C gazetted probationers ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಶನನ್ನು ರಿಲೀಸ್ ಮಾಡಿರುವಂಥದ್ದು. ಈ ನೋಟಿಫಿಕೇಶನಿನ ಕಂಪ್ಲೀಟ್ ಡೀಟೇಲ್ಸನ್ನು ಒನ್ ಬೈ ಒನ್ ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ತಾ ಹೋಗೋಣ. Most awaited and most expected K A S notification ಈ ದಿನ ಅನೌನ್ಸ್ ಆಗಿರುವಂಥದ್ದು. ಟೋಟಲ್ ತ್ರೀ ಏಯ್ಟಿ ಫೋರ್ ಪೋಸ್ಟಿಗೆ ಈ ಒಂದು ನೋಟಿಫಿಕೇಶನನ್ನು K P S C release ಮಾಡಿದೆ. ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಇಪ್ಪತ್ತು. ಸೊ ಲಾಸ್ಟ್ ತರ್ಟೀನ್ ಇಯರ್ಸನ್ನು ನಾವು ಕನ್ಸಿಡರ್ ಮಾಡಿದ್ರೆ ಕೇವಲ ನಾಲ್ಕು ಬಾರಿ ಮಾತ್ರ ಕೆ ಎ ಎಸ್ ಹುದ್ದೆಗಳಿಗೆ ಎಕ್ಸಾಮನ್ನು ಕರೆದಿರುವಂಥದ್ದು. ಅಗೇನ್ ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮುನ್ನೂರ ಎಂಬತ್ತ ನಾಲ್ಕು ಪೋಸ್ಟಿಗೆ ಎಕ್ಸಾಮನ್ನು ಕಾಲ್ ಮಾಡಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತರಲ್ಲಾದಂಥ ಕೆ ಎಸ್ ನೋಟಿಫಿಕೇಷನ್ನು ತುಂಬ ಕಡಿಮೆ ಪೋಸ್ಟ್ ಇತ್ತು. ಹಾಗಾಗಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಈ ಒಂದು ಕೆ ಎಸ್ ನೋಟಿಫಿಕೇಷನ್ಗೆ ವೆಯ್ಟ್ ಮಾಡ್ತಾಯಿದ್ರು, ಹಾಗೆ ಪ್ರಿಪೇರ್ ಆಗ್ತಾಯಿದ್ರು. ಸೊ ಆ ನೋಟಿಫಿಕೇಶನ್ ಇವತ್ತು ರಿಲೀಸ್ ಆಗಿದೆ. ಈ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇದೆ, ಏಜ್ ಲಿಮಿಟ್ ಏನಿದೆ, ನಂಬರ್ ಆಫ್ ಅಟೆಂಪ್ಟ್ಸ್ ಎಷ್ಟಿದೆ, ಎಲ್ಲವನ್ನ ನಾನು ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೇನೆ. ಫಸ್ಟ್ ಥಿಂಗ್ ಬರೋದಿದ್ರೆ ಕೆ ಎ ಎಸ್ ಪ್ರಿಲಿಮ್ಸಿಗೆ ಈ ಒಂದು ನೋಟಿಫಿಕೇಶನನ್ನು ಇವರು ರಿಲೀಸ್ ಮಾಡಿರ್ತಕ್ಕಂಥದ್ದು. First point is number of post. So ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ಅವರು, ಯಾವ್ಯಾವ ಒಂದು ಡೆಸಿಗ್ನೇಷನ್ ಇದೆ ಯಾವ್ಯಾವ ಇಲಾಖೆನಲ್ಲಿ ಅಂತ. ಎಕ್ಸಾಂಪಲ್ ಫಸ್ಟ್ ಒನ್ ಸಹಾಯಕ ಆಯುಕ್ತರು, ಇದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ. ಇಲ್ಲಿ ಆರ್ ಪಿ ಸಿನಲ್ಲಿ ಮೂವತ್ತೇಳು ಪೋಸ್ಟ್ ಇದೆ, ಹೈದರಾಬಾದ್ ಕರ್ನಾಟಕನಲ್ಲಿ ಮೂರಿದೆ, ಟೋಟಲ್ ನಲ್ವತ್ತಿದೆ. ಇದೇ ರೀತಿ ಎಲ್ಲ ಪೋಸ್ಟ್ಗಳನ್ನು ನೀವು ನೋಡ್ತಾ ಹೋಗ್ಬೇಕಾಗತ್ತೆ. ಅಂಡ್ ಡೀಟೇಲ್ಡ್ ಕೆಟಗರಿ ವೈಸ್ ಒಂದು ಕ್ಲಾಸಿಫಿಕೇಶನ್ ಏನಿದೆ ಇದು ನೋಟಿಫಿಕೇಶನ್ನ ಕೊನೆಯ ಭಾಗದಲ್ಲಿ ನೀಡಿರುವಂಥದ್ದು. ಸೊ ಡೀಟೇಲ್ಡ್ ನೋಟಿಫಿಕೇಶನ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಿಮಗೆ ಲಭ್ಯ ಇದೆ, ಅವ್ರ ಕೆ ಪಿ ಎಸ್ ಸಿಯ ವೆಬ್ಸೈಟ್ನಲ್ಲೂ ಕೂಡ ನಿಮಗೆ ನೋಟಿಫಿಕೇಶನ್ ಅವೈಲಬಲ್ ಇರುತ್ತೆ. ಅದೇ ರೀತಿ ವಾಣಿಜ್ಯ ತೆರಿಗೆಗಳ ಸಹಾಯಕ ಆಯುಕ್ತರು, ಇದು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಬರ್ತದೆ. ಮೂವತ್ತು ಆರ್ ಪಿ ಸಿನಲ್ಲಿ, ಹನ್ನೊಂದು ಹೈದರಾಬಾದ್ ಕರ್ನಾಟಕನಲ್ಲಿದೆ, ಟೋಟಲ್ ನಲವತ್ತೊಂದು ಹುದ್ದೆ. ಈ ರೀತಿ ಗ್ರೂಪ್ ಎ ಸರ್ವಿಸಸ್ ಏನಿದೆ ಟೋಟಲ್ ಒನ್ ಫಿಫ್ಟಿ ನೈನ್ ಇರುವಂಥದ್ದು. ಇವೆಲ್ಲವೂ ಕೂಡ group A post. Example assistant director ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಆಫೀಸರ್ ಏನು ಒಂದು ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ನೋಡ್ತೀವಿ, ಡಿ ವೈ ಎಸ್ ಪಿ, ಇವೆಲ್ಲವೂ ಕೂಡ ಟೋಟಲ್ ನೂರ ಐವತ್ತೊಂಬತ್ತಿದೆ. ಅದರಲ್ಲಿ ಆರ್ ಪಿ ಸಿನಲ್ಲಿ ನೂರ ಇಪ್ಪತ್ತ್ಮೂರು, ಹೈದರಾಬಾದ್ ಕರ್ನಾಟಕನಲ್ಲಿ ಮೂವತ್ತಾರು ಇರುವಂಥದ್ದು. Next coming to group B post, tahsildar ಮೂವತ್ತೇಳು ಪ್ಲಸ್ ಹದಿನಾಲ್ಕು ಇರುವಂಥದ್ದು, ಟೋಟಲ್ ಫಿಫ್ಟಿ ಒನ್. ನೆಕ್ಸ್ಟ್ ವಾಣಿಜ್ಯ ತೆರಿಗೆ ಅಧಿಕಾರಿ, ಇದು ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ forty nine plus ten means fifty nine ಇರುವಂಥದ್ದು. ಈ ರೀತಿ ಟೋಟಲ್ ಹದಿನೈದು ಡೆಸಿಗ್ನೇಷನ್ಸ್ ಆರ್ ಪೋಸ್ಟ್ ಇರುವಂಥದ್ದು ಇಲ್ಲಿ, ಅಂದರೆ ಗ್ರೂಪ್ ಬಿ ಅಂಡರ್ನಲ್ಲಿ total two twenty five. So considering overall group ಎನಲ್ಲಿ ನೂರ ಐವತ್ತೊಂಬತ್ತು, ಗ್ರೂಪ್ ಬಿನಲ್ಲಿ ಇನ್ನೂರ ಇಪ್ಪತ್ತೈದು ಪೋಸ್ಟ್ ಇರುವಂಥದ್ದು, ಟೋಟಲ್ ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್. ಇದರಲ್ಲಿ ಆರ್ ಪಿ ಸಿ ಅಂಡರ್ನಲ್ಲಿ ಮುನ್ನೂರ ಏಳು, ಹೈದರಾಬಾದ್ ಕರ್ನಾಟಕನಲ್ಲಿ ಎಪ್ಪತ್ತೇಳು. ಓವರ್ ಆಲ್ ಕನ್ಸಿಡರ್ ಮಾಡಿದಾಗ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಈ ಒಂದು K A S gazetted probationers notification ಇರುವಂಥದ್ದು.
ಸೊ ಕಂಪ್ಲೀಟ್ ಪೋಸ್ಟಿನ ಒಂದು ಕ್ಲಾಸಿಫಿಕೇಶನ್ ಅವ್ರ ವರ್ಗೀಕರಣ ಏನಿದೆ ಇದನ್ನ ಅನುಬಂಧ ಒಂದರಲ್ಲಿ ನೋಟಿಫಿಕೇಶನ್ ಅಲ್ಲಿ ನೀವು ನೋಡ್ಬೋದು. Coming to application start date, so March ನಾಲ್ಕರಿಂದ ಅಪ್ಲಿಕೇಶನ್ ನೀವು ಹಾಕ್ಬೋದು ಕೆ ಪಿ ಎಸ್ ಸಿಯ ಒಂದು ವೆಬ್ಸೈಟ್ನಲ್ಲಿ. ಆ್ಯಂಡ್ ಇದಕ್ಕೆ ಲಾಸ್ಟ್ ಡೇಟ್ ಇರುವಂಥದ್ದು three four twenty twenty four, ಅಂದರೆ ಏಪ್ರಿಲ್ ಮೂರರ ತನಕ ಒಂದು ತಿಂಗಳು ನಿಮಗೆ ಕಾಲಾವಕಾಶ ಇರ್ತದೆ. ಆ್ಯಂಡ್ ಇಲ್ಲಿ ಪ್ರಿಲಿಮ್ಸಿನ ಎಕ್ಸಾಮ್ ಡೇಟನ್ನು ಕೂಡ ಪ್ರಾಬಬಲ್ ಡೇಟನ್ನು ಇಲ್ಲಿ ಬಿಟ್ಟಿರುವಂಥದ್ದು ಮೇ ಐದನೇ ತಾರೀಕು K A S prelims exam date ಅಂತೇಳಿ ಪ್ರಾಬಬಲ್ ಆಗಿ ಇವರು ಬಿಟ್ಟಿರುವಂಥದ್ದು. ಅಂದರೆ ಮುಂದೆ ಇದು ಚೇಂಜ್ ಕೂಡ ಆಗ್ಬೋದು, ಅವ್ರು ಅದೇ ಡೇಟಿಗೆ ಎಕ್ಸಾಮ್ ಕೂಡ ಆಗ್ಬೋದು. ಆ್ಯಂಡ್ ನೋಟಿಫಿಕೇಷನಲ್ಲಿ ನಿಮಗೆ ಹಲವಾರು ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ. ಇದು ಒ ಟಿ ಆರ್ ಆಗಿ ನೀವು ಅಪ್ಲಿಕೇಶನ್ನ ಸಲ್ಲಿಸಬೇಕಾಗ್ತದೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮೂಲಕ. ಸೊ ಹಾಗಾಗಿ ಎಲ್ಲ ಕಂಪ್ಲೀಟ್ ಆನ್ಲೈನ್ ಇರೋದ್ರಿಂದ ನಿಮ್ಮ ಒಂದು ಡೀಟೇಲ್ಸನ್ನು ಏನೇನು ಫೀಡ್ ಮಾಡ್ತೀರಿ ಎಲ್ಲ ಕರೆಕ್ಟಾಗಿರಬೇಕು ಅಂತೇಳಿ ಇಲ್ಲಿ ಇನ್ಸ್ಟ್ರಕ್ಷನನ್ನು ನೀಡಿರುವಂಥದ್ದು. Next coming to examination fees, general merit six hundred rupees, O B C candidates ಏನಿದ್ದಾರೆ ಅವರಿಗೆ ತ್ರೀ ಹಂಡ್ರೆಡ್ ಇರುವಂಥದ್ದು, ಎಕ್ಸ್ ಎಂ ಪಿ ಕ್ಯಾಂಡಿಡೇಟ್ಸ್ಗೆ fifty rupees, S C S T category one ಮತ್ತು ಪಿ ಎಚ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇಲ್ಲಿ ಇರುವಂಥದ್ದು. ಅಂದರೆ ಯಾವುದೇ ರೀತಿ ಫೀಸನ್ನು ಪೇ ಮಾಡುವ ಅವಶ್ಯಕತೆ ಇರೋದಿಲ್ಲ. As like U P S C, K P S C K A S ಹುದ್ದೆಗಳು ಅಂದರೆ ಜಿ ಪಿ ಹುದ್ದೆಗಳೇನಿದೆ ಇದರಲ್ಲಿ ಪರೀಕ್ಷೆಗೆ ಅಟೆಂಪ್ಟ್ಸ್ ಅನ್ನುವಂಥದ್ದು ರಿಸ್ಟ್ರಿಕ್ಷನ್ ಇರ್ತದೆ. ಸೊ ಈ ಒಂದು ಪರೀಕ್ಷೆಯ ಪ್ರಯತ್ನಗಳನ್ನ ನೋಡೋದಿದ್ರೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸಿಗೆ ಐದು ಆಪರ್ಚುನಿಟಿ ಇರುವಂಥದ್ದು. Category one, two A, two B, three A, three B ಕ್ಯಾಂಡಿಡೇಟ್ಸಿಗೆ ಏಳು ಅವಕಾಶ ಇರುವಂಥದ್ದು. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸಿಗೆ ಯಾವುದೇ ಲಿಮಿಟ್ ಆರ್ ಈ ಒಂದು ರಿಸ್ಟ್ರಿಕ್ಷನ್ ಇರೋದಿಲ್ಲ. ಅಂದರೆ ನೀವು ಪ್ರೀವಿಯಸ್ ನೋಟಿಫಿಕೇಷನಲ್ಲಿ example two thousand fourteen, two thousand seventeen, two thousand twenty ಟ್ವೆಂಟಿಲಿ appear ಆಗಿದ್ದೀರಿ ಅಂದರೆ ನಿಮ್ಮದು ಆಲ್ರೆಡಿ ಮೂರು ಪ್ರಯತ್ನಗಳು ಆಗಿದೆ ಅಂತೇಳಿ ಅಪ್ಕಮಿಂಗ್ ಇದು ಫೋರ್ತ್ ಒನ್ ಅಂತೇಳಿ ನೀವು ಕನ್ಸಿಡರ್ ಮಾಡ್ಕೊಳ್ಬೇಕಾಗ್ತದೆ. Next one is educational qualification, ಅಂದರೆ ಶೈಕ್ಷಣಿಕ ವಿದ್ಯಾರ್ಹತೆ. So any degree holders can apply for this exam. ಯಾರ್ಯಾರು degree or equivalent to degree qualification ಹೊಂದಿದ್ದೀರಿ ಅವರೆಲ್ಲರೂ ಕೂಡ ಈ ಒಂದು ಹುದ್ದೆಗೆ ಅಪ್ಲೈಯನ್ನು ಮಾಡ್ಬೋದು ಅಂತೇಳಿ ಫಸ್ಟ್ ಪಾಯಿಂಟ್ ಹೇಳುವಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ ಡಿಗ್ರಿ ಫೈನಲ್ ಇಯರ್ನಲ್ಲಿ ಯಾರ್ಯಾರಿದ್ದೀರಿ ಅಂದರೆ ಡಿಗ್ರಿ ಫೈನಲ್ ಇಯರ್ ಎಕ್ಸಾಮನ್ನು ಬರೆದಿರೋರು ಆರ್ ಡಿಗ್ರಿ ಫೈನಲ್ ಇಯರ್ನಲ್ಲಿ ಇರುವವರು ಕೆ ಎ ಎಸ್ ಪ್ರಿಲಿಮ್ಸ್ಗೆ ಅಪ್ಲೈ ಮಾಡಲಿಕ್ಕೆ ಆ್ಯಂಡ್ ಅಪಿಯರ್ ಆಗಲಿಕ್ಕೆ ಎಲಿಜಿಬಲ್ ಇರುವಂಥದ್ದು. ಸಪೋಸ್ ಅವರು ಕೆ ಎ ಎಸ್ ಪ್ರಿಲಿಮ್ಸ್ ಹುದ್ದೆಗೆ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಿದ್ರೆ ಮೇನ್ಸ್ ಎಕ್ಸಾಮಿಗೆ ಮತ್ತೊಂದು ನೋಟಿಫಿಕೇಶನ್ ಆಗ್ತದೆ. ಮೇನ್ಸನ್ನು ಬರೆಯೋದಕ್ಕೆ ಮುಂಚೆ ನೀವು ನೀವು ಪಾಸ್ ಆಗಿರ್ತಕ್ಕಂಥ ಎಕ್ಸಾಮಿನ ಡೀಟೇಲ್ಸ್ ಆರ್ ನಿಮ್ಮ ಕೋರ್ಸಿನ ಡೀಟೇಲ್ಸನ್ನು ಕೆ ಪಿ ಎಸ್ ಸಿಗೆ ಅಪ್ಲೋಡ್ ಮಾಡಬೇಕಾಗ್ತದೆ. Next coming to age limit means ವಯೋಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷಗಳು, minimum twenty one years. Maximum ನೋಡೋದಿದ್ರೆ general merit up to thirty eight years ತನಕನೂ ಅಪ್ಲೈ ಮಾಡ್ಬೋದು. For O B C forty one years, for S C S T category one forty three years maximum age limit ಇರುವಂಥದ್ದು. ಆ್ಯಂಡ್ ಕೆಲವೊಂದು ಸ್ಪೆಸಿಫಿಕ್ ಇನ್ಸ್ಟೆನ್ಸ್ನಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುವಂಥದ್ದು.
ಎಕ್ಸಾಂಪಲ್, ಎಕ್ಸ್ ಎಂ ಪಿ ಅಂದರೆ ಮಾಜಿ ಸೈನಿಕ ಅಭ್ಯರ್ಥಿಗಳಾಗಿದ್ದಲ್ಲಿ ಸೇವೆ ಸಲ್ಲಿಸಿರುವಷ್ಟು ವರ್ಷಗಳಿಗೆ ಮೂರು ವರ್ಷಗಳನ್ನು ಸೇರಿಸಿದರೆ ಎಷ್ಟು ವರ್ಷಗಳಾಗುವುದೋ ಅಷ್ಟು ವರ್ಷಗಳು ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ. ಅಂಡ್ ಪಿ ಎಚ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಇವರಿಗೆ ಹತ್ತು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದರೆ ಕ್ಯಾಟಗರಿ ಏನಿದೆ ಅದಕ್ಕೆ ಹತ್ತು ವರ್ಷ ಎಕ್ಸ್ಟ್ರಾ ಸಿಗುವಂಥದ್ದು, ಆರ್ ವಿಡೋ ಆಗಿದ್ದಲ್ಲಿ ಹತ್ತು ವರ್ಷ ಏಜ್ ರಿಲ್ಯಾಕ್ಸೇಷನ್ ಸಿಗುವಂಥದ್ದು. Next coming to physical standards, ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಮೂರು ಹುದ್ದೆಗಳಿಗೆ ನಿಮ್ಮ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಮ್ಯಾಂಡೇಟರಿ ಇರ್ತದೆ. ಅಂದರೆ ಇಲ್ಲಿ ನೀಡಿರ್ತಕ್ಕಂಥ ಸ್ಟ್ಯಾಂಡರ್ಡ್ಸನ್ನು ನೀವು ಹೊಂದಿದ್ರೆ ಮಾತ್ರ ಈ ಒಂದು ಪೋಸ್ಟಿಗೆ ಸೆಲೆಕ್ಟ್ ಆಗಲಿಕ್ಕೆ ಎಲಿಜಿಬಲ್ ಆಗಿ ಇರ್ತೀರಿ. First one is D Y S P, second one Karnataka ಕಾರಾಗೃಹ ಸೇವೆ ಮತ್ತು ಅಬಕಾರಿ ಉಪ ಅಧೀಕ್ಷಕರು. ಈ ಮೂರು ಹುದ್ದೆಗಳಿಗೆ ಇಲ್ಲಿ ನೀಡಿರ್ತಕ್ಕಂಥ ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ನೀವು ಹೊಂದಿರಬೇಕಾಗ್ತದೆ. Next coming to exam pattern, already ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ how to become K A S ಅಂತೇಳಿ ಒಂದು ವಿಡಿಯೋ ಇರುವಂಥದ್ದು, ಸುಮಾರು ಐವತ್ತು ಸಾವಿರ ಜನ ಆ ವಿಡಿಯೋವನ್ನು ನೋಡಿರುವಂಥದ್ದು. ಅಲ್ಲಿ ಎಕ್ಸಾಮ್ ಪ್ಯಾಟರ್ನನ್ನು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. So coming to this notification, K A S ಅಂದಾಗ ನಮಗೆ ಮೂರು ಸ್ಟೇಜಸ್ ನೆನಪಾಗುತ್ತೆ. First K A S prelims. ಪ್ರಿಲಿಮ್ಸ್ನಲ್ಲಿ ಎರಡು ಪೇಪರನ್ನು ಅಟೆಂಡ್ ಮಾಡಬೇಕಾಗತ್ತೆ. ಒಂದು ಪೇಪರ್ನಲ್ಲಿ ನೂರು ಪ್ರಶ್ನೆ, ಒಂದು ಪ್ರಶ್ನೆಗೆ ಎರಡು ಅಂಕ. So total two hundred marks for each paper. So total ಪ್ರಿಲಿಮ್ಸಿಗೆ ನೀವು ನಾನ್ನೂರು ಮಾರ್ಕ್ಸಿಗೆ ಅಟೆಂಡ್ ಮಾಡಬೇಕಾಗ್ತದೆ. ಇಲ್ಲಿಂದ ಮೈನ್ಸಿಗೆ ಬರ್ತೀರಾ. ಸೊ ಈಗ ಒಂದು ಹುದ್ದೆಗೆ ಹದಿನೈದು ಜನರನ್ನ ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗೆ ಸುಮಾರು ಐದು ಸಾವಿರದ ಏಳ್ನೂರ ಅರವತ್ತು ಜನರನ್ನ ಸೆಲೆಕ್ಟ್ ಮಾಡಿ ಮೈನ್ಸಿಗೆ ಬಿಡುವಂಥದ್ದು. ಅಂದರೆ ಇಷ್ಟು ಜನ ಮಾತ್ರ. ಈ ಎಕ್ಸಾಂಪಲ್ ಒಂದು ತ್ರೀ ಲ್ಯಾಕ್ ಬರೆದಿದ್ರೆ ಓನ್ಲಿ this much, ಅಂದರೆ ಫೈವ್ ತೌಸಂಡ್ ಸಮಥಿಂಗ್ ಎಲಿಜಿಬಲ್ ಆಗುವಂಥದ್ದು ಮೇನ್ಸಿಗೆ. ಮೇನ್ಸ್ನಲ್ಲಿ ಅಗೈನ್ ನೀವು ರಿಟರ್ನ್ ಟೈಪ್ನಲ್ಲಿ ಎಕ್ಸಾಮನ್ನು ಬರೀಬೇಕಾಗ್ತದೆ. ಪ್ರಿಲಿಮ್ಸ್ನಲ್ಲಿ ಎಮ್ ಸಿ ಕ್ಯೂ ಟೈಪ್ ಇದೆ, ಇಲ್ಲಿ ರಿಟರ್ನ್ ಎಕ್ಸಾಮಿನೇಷನ್ನ ಫೇಸ್ ಮಾಡಬೇಕಾಗುತ್ತೆ. ಇದಾದ ನಂತರ ನೀವು ಇಂಟರ್ವ್ಯೂಗೆ ಎಲಿಜಿಬಲ್ ಆಗುವಂಥದ್ದು. ಸೊ ಇಲ್ಲಿರುವಂಥದ್ದನ್ನು ನೋಡಿ, ಪೂರ್ವಭಾವಿ ಪರೀಕ್ಷೆ ಅಂದರೆ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ನಲ್ಲಿ ಎರಡು ಪೇಪರ್ ಇರ್ತದೆ. ಒಂದು ಪೇಪರ್ನಲ್ಲಿ ನೂರು ಕ್ವಶನ್ನು, ಪ್ರತಿ ಕ್ವಶನಿಗೆ ಎರಡು ಮಾರ್ಕ್ಸು, ಡ್ಯೂರೇಷನ್ ಬಂದು ಟೂ ಅವರ್ಸ್. ಹಾಗಿದ್ರೆ ಪೇಪರ್ ಒನ್ ಮತ್ತು ಪೇಪರ್ ಟೂನ ಸಿಲೆಬಸ್ ಏನು ಅಂತ ನೋಡೋದಿದ್ರೆ, first thing is paper one. So paper ಒನ್ನಲ್ಲಿ ನಲವತ್ತು ಕ್ವಶನ್ಗಳು ಅಂದರೆ ಎಂಬತ್ತು ಅಂಕಗಳು ಬರುವಂಥದ್ದು. General studies related to national and international importance, ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ. General studies related to national and international importance ಅಲ್ಲಿ ನಲವತ್ತು ಪ್ರಶ್ನೆಗಳನ್ನ ತೆಗೆಯುವಂಥದ್ದು. ಹ್ಯುಮ್ಯಾನಿಟೀಸ್ ಏನಿದೆ, ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ನಲ್ಲಿ ಇನ್ನು ಅರವತ್ತು ಪ್ರಶ್ನೆಗಳು ಅಂದರೆ ನೂರಿಪ್ಪತ್ತು ಅಂಕಗಳಿಗೆ ಬರುವಂಥದ್ದು. ಸೊ ಈ ಒಂದು ಡೀಟೇಲ್ಡ್ ಅಂದರೆ ಈ ಜನರಲ್ ಸ್ಟಡೀಸಲ್ಲಿ ಏನೇನು ಬರುತ್ತೆ, ಯಾವ್ಯಾವ ಸಬ್ಜೆಕ್ಟ್ಸನ್ನು ಓದಬೇಕಾಗತ್ತೆ, ಹ್ಯುಮ್ಯಾನಿಟೀಸ್ ಅಂಡರಲ್ಲಿ ಏನೇನು ಓದಬೇಕಾಗತ್ತೆ ಅನ್ನುವಂಥದ್ದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ along with study materials, books and classes ಡೀಟೇಲ್ಸನ್ನು ಕೂಡ ನಿಮಗೆ ನಾನು ಹೇಳ್ತೇನೆ. Next coming to paper two. Paper ಟೂನಲ್ಲಿ general studies related to state importance. So paper ಒನ್ನಲ್ಲಿ ನಾವು ಇಂಡಿಯಾ ಮತ್ತು ವರ್ಲ್ಡಿನ ಬಗ್ಗೆ ಅಂದರೆ ಇಂಟರ್ನ್ಯಾಷನಲ್ ಅಂಡ್ ನ್ಯಾಷನಲ್ ಇಶ್ಯೂಸ್ ಬಗ್ಗೆ ಸ್ಟಡಿ ಮಾಡ್ತೀವಿ, ಅಟೆಂಡ್ ಮಾಡ್ತೀವಿ. ಪೇಪರ್ ಟೂನಲ್ಲಿ ಸ್ಟೇಟ್ ಇಂಪಾರ್ಟೆನ್ಸ್ ಅಂದರೆ paper two especially related to our state Karnataka. So general studies related to Karnataka state ನಲವತ್ತು ಪ್ರಶ್ನೆಗಳು ಬರುವಂಥದ್ದು. Second thing is general science and technology, environment and ecology. So general science and technology ಏನಿರುತ್ತೆ ಅದು ಅಂಡ್ ಎನ್ವಿರಾನ್ಮೆಂಟ್ ಎಕಾಲಜಿ ಏನಿದೆ ಇದರ ಬಗ್ಗೆ ಮೂವತ್ತು ಪ್ರಶ್ನೆಗಳಿರುತ್ತೆ. Third one is general mental ability. So ಈ general mental ability thirty questions ಇರುತ್ತೆ. So total hundred questions, two hundred marks. ಇದಿಷ್ಟು ಕೆ ಎ ಎಸ್ ಪ್ರಿಲಿಮ್ಸಿನ syllabus or exam pattern. So exact ಇಲ್ಲಿ ಏನು ಮೆನ್ಷನ್ ಆಗಿದೆ ಈ ರೀತಿಯಾಗಿಯೇ ಪೇಪರ್ ಒಂದು ಸೆಟ್ ಆಗುವಂಥದ್ದು. ಪ್ರೀವಿಯಸ್ ಪೇಪರ್ಸನ್ನು ನೀವು ರೆಫರ್ ಮಾಡಿದ್ರೆ ನಿಮಗೆ complete idea K A S prelims ಪೇಪರ್ಸಿನ ಮೇಲೆ ಬರುವಂಥದ್ದು. Next coming to some important notes. Question paper both Kannada and ಇಂಗ್ಲೀಷ್ನಲ್ಲಿ ಇರುವಂಥದ್ದು. And mental ability thirty questions ಏನಿದೆ ಈ ಕ್ವಶನ್ಸು ಟೆಂತ್ ಸ್ಟ್ಯಾಂಡರ್ಡ್ ಲೆವೆಲ್ ಅಂದರೆ ಎಸ್ ಎಲ್ ಸಿ ಹುಡುಗರು ಸಾಲ್ವ್ ಮಾಡುವಂಥ ಲೆವೆಲ್ಗೆ ಇರುತ್ತೆ. ಬಟ್ ರಿಮೈನಿಂಗ್ ಸಬ್ಜೆಕ್ಟ್ಸ್ ಏನಿದೆ ಇವೆಲ್ಲವೂ ಕೂಡ ಡಿಗ್ರಿ ಸ್ಟೂಡೆಂಟ್ಸ್ ಲೆವೆಲ್ಗೆ ಇರುವಂಥದ್ದು. ಆ್ಯಂಡ್ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಎಷ್ಟು ಜನ ಮೇನ್ಸ್ ಕ್ವಾಲಿಫೈ ಆಗ್ತಾರೆ ಅಂದರೆ ಒನ್ is to fifteen, ಅಂದರೆ ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ ಇರೋದ್ರಿಂದ ಐದು ಸಾವಿರದ ಏಳ್ನೂರ ಅರವತ್ತು ಜನರು ಮೇನ್ಸ್ಗೆ ಕ್ವಾಲಿಫೈ ಆಗುವಂಥದ್ದು. Next coming to negative valuation, as like other K P S C notification one fourth ಅಂದರೆ point two five negative marking ಇರುವಂಥದ್ದು. ಸಪೋಸ್ ಒಂದು ಪ್ರಶ್ನೆಗೆ ಎರಡು ಅಂಕಗಳಿದೆ ಅಂತಂದರೆ it is point five. So ನಿಮ್ಮ ತಪ್ಪುತ್ತರ ಆದರೆ ಪಾಯಿಂಟ್ ಫೈವ್ ನಿಮ್ಮ ಒಂದು ಟೋಟಲ್ ಮಾರ್ಕ್ಸಿಂದ ಡಿಡಕ್ಟ್ ಆಗುತ್ತೆ. ಸಪೋಸ್ ನೀವು ಆನ್ಸರನ್ನು ಮಾಡದೆ ಆ ಒಂದು ಕ್ವಶನ್ನ ಬ್ಲ್ಯಾಂಕ್ ಬಿಟ್ಟರೆ ಯಾವುದೇ ರೀತಿ ನೆಗೆಟಿವ್ ಪೆನಾಲ್ಟಿ ಬೀಳೋದಿಲ್ಲ. Next coming to detailed syllabus for prelims paper. Paper ಒನ್ನನ್ನು ನೋಡೋಣ. ಸೊ ಪೇಪರ್ ಒನ್ನಲ್ಲಿ current events of national and international importance ಇದೆ. ಸೊ ಇದನ್ನು ಸ್ಟಡಿ ಮಾಡಬೇಕಾಗತ್ತೆ. Next for humanities, history of India. So ಇದರಲ್ಲಿ emphasis shall be on board general understanding of the subject in its social, economic, cultural, political aspects with focus on Indian national movement with special emphasis on Karnataka ಅಂತೇಳಿ ಹೇಳಿರುವಂಥದ್ದು. ಅಂದರೆ ಹ್ಯುಮ್ಯಾನಿಟಿನಲ್ಲಿ ಫಸ್ಟ್ ನೀವು ಭಾರತದ ಇತಿಹಾಸವನ್ನು ಓದಬೇಕಾಗ್ತದೆ. ಕರ್ನಾಟಕವನ್ನು ನೀವು ಸೆಂಟರ್ ಪಾಯಿಂಟ್ ಅಂದರೆ ಪ್ರಾಮುಖ್ಯವಾಗಿ ಇರಿಸಿಕೊಂಡು ಭಾರತದ ರಾಷ್ಟ್ರೀಯ ಚಳುವಳಿಗೆ ಹೆಚ್ಚಿನ ಗಮನ ನೀಡಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯವಾದ ಇತಿಹಾಸ ವಿಷಯದ ಬಗ್ಗೆ ವಿಸ್ತಾರವಾದ ತಿಳುವಳಿಕೆಯನ್ನು ಹೊಂದಿರುವಂಥದ್ದು ಅಂತೇಳಿ. ಅಂದರೆ ಮಾಡ್ರನ್ ಹಿಸ್ಟ್ರಿನಲ್ಲಿ ಇಂಡಿಯನ್ ನ್ಯಾಷನಲ್ ಮೂಮೆಂಟ್ ಬರ್ತದೆ. ಸೊ ಇಂಡಿಯನ್ ನ್ಯಾಷನಲ್ ಮೂಮೆಂಟ್ ಏನು ಬರ್ತದೆ ಇದರ ಬಗ್ಗೆ ನೀವು ಜಾಸ್ತಿ ಫೋಕಸನ್ನು ಮಾಡಬೇಕು. ಎಸ್ಪೆಷಲಿ ರಿಲೇಟೆಡ್ ಟು ಕರ್ನಾಟಕ ನೀವು ಇಂಡಿಯನ್ ಹಿಸ್ಟ್ರಿಯನ್ನು ನೋಡ್ಕೊಳ್ಬೇಕು ಅಂತೇಳಿ ಇಲ್ಲಿ ಹೇಳುವಂಥದ್ದು. Next thing is world geography and geography of India with focus on Karnataka. World ಜಿಯೋಗ್ರಫಿಯನ್ನು study ಮಾಡಬೇಕಾಗತ್ತೆ, ಇಂಡಿಯನ್ ಜಿಯೋಗ್ರಫಿಯನ್ನು ಸ್ಟಡಿ ಮಾಡಬೇಕಾಗತ್ತೆ, ಅಲಾಂಗ್ ವಿತ್ that Karnataka ಜಿಯೋಗ್ರಫಿಯನ್ನು ಕೂಡ ನೀವು ಸ್ಟಡಿ ಮಾಡಬೇಕಾಗತ್ತೆ. Last one is Indian polity and economy. So it includes country's political system, rural development, planning, economic reforms in India, sustainable development, poverty alleviation, demographics, social sector initiatives etcetera. ಅಂದರೆ ಇಂಡಿಯನ್ ಎಕಾನಮಿನಲ್ಲಿ ನೀವು ಕೆ ಪಿ ಎಸ್ ಸಿ ಪೇಪರ್ಗೆ ಏನು ಓದ್ತೀರಾ, ಅಗೇನ್ ಅವೆಲ್ಲವನ್ನ ಕವರ್ ಮಾಡಬೇಕು. ಅಂಡ್ ನಮ್ಮ ಕಂಟ್ರಿಯ ಕಾನ್ಸ್ಟಿಟ್ಯೂಷನ್ ಆರ್ ಪೊಲಿಟಿಯ ಬಗ್ಗೆ ಕೂಡ ಓದಬೇಕು ಅಂತೇಳಿ. ಸೊ ಓವರ್ ಆಲ್ ಹೇಳೋದಿದ್ರೆ ಪೇಪರ್ ಒನ್ನಿಗೆ ನೀವು ಪ್ರಿಪೇರ್ ಆಗಬೇಕಾಗಿರ್ಬೋದು. ಕ್ಲಿಯರ್ ಹೆಡ್ಡಿಂಗ್ಸನ್ನು ಹೇಳೋದಿದ್ರೆ ಹಿಸ್ಟ್ರಿ ಹಿಸ್ಟ್ರಿಯನ್ನು ಓದಬೇಕಾಗತ್ತೆ. ಸೊ ಅಗೈನ್ ಇಲ್ಲಿ ನೀವು ancient history, medieval history, modern history and Karnataka history ಈ ನಾಲ್ಕು ಸಬ್ಜೆಕ್ಟನ್ನು ಕವರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಜಿಯೋಗ್ರಫಿಯನ್ನು ಓದಬೇಕಾಗತ್ತೆ. ಜಿಯೋಗ್ರಫಿನಲ್ಲಿ world geography, Indian geography, Karnataka ಜಿಯೋಗ್ರಫಿಯನ್ನು ಓದಬೇಕಾಗ್ತದೆ. So it means humanities clear, ಅಂದರೆ ಹ್ಯುಮ್ಯಾನಿಟೀಸ್ ಅಂಡ್ರಲ್ಲಿ ಹಿಸ್ಟ್ರಿ ಕ್ಲಿಯರ್ ಆಗುತ್ತೆ, ಜಿಯೋಗ್ರಫಿ ಕ್ಲಿಯರ್ ಆಗುತ್ತೆ. ಟೋಟಲ್ ಸೆವೆನ್ ಆಯಿತು. Next thing is Indian polity. So eighth one is eighth one is Indian polity, ninth one is Indian economy, along with this current affairs. So ten headings ನೆನ್ಪಿಟ್ಕೊಳ್ಳಿ. I repeat: ancient history, medieval history, modern history, Karnataka history, world geography, Indian geography, Karnataka geography, Indian polity, Indian economy, current affairs. ಇಷ್ಟನ್ನು ಓದಿದಾಗ ನಿಮ್ಮದು ಪೇಪರ್ ಒನ್ ಕಂಪ್ಲೀಟ್ ಆಗಿ ಕವರ್ ಆಗ್ತದೆ. ಸೊ ಪೇಪರ್ ಟೂಗೆ ಬರೋದಿದ್ರೆ ಕರೆಂಟ್ ಅಫೇರ್ಸನ್ನು ಓದುವಾಗ್ಲೇ ಯೂಶ್ವಲಿ ಲಾಸ್ಟ್ ಟೂ ತ್ರೀ ಇಯರ್ಸಿಂದ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ರೆ ಅವರು ಪ್ರಿಪೇರ್ ಆಗ್ತಾ ಇರ್ತಾರೆ. ಯಾವ ರೀತಿ ಪ್ರಿಪೇರ್ ಆಗ್ತಾರೆ ಅಂತಂದರೆ ಕರ್ನಾಟಕ ರಿಲೇಟೆಡ್ ಸಿ ಎ ಅನ್ನ ಬೇರೆ ರೀತಿ ನೋಟ್ ಮಾಡ್ಕೊಳ್ತಾರೆ, ಅಂದರೆ ಸಪ್ರೇಟಾಗಿ ನೋಟ್ ಮಾಡ್ಕೊಳ್ತಾರೆ. India related C S separate ಇರ್ತದೆ, ವರ್ಲ್ಡ್ ರಿಲೇಟೆಡ್ ಸಪ್ರೇಟ್ ನೋಟ್ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ನೋಟ್ ಮಾಡ್ಕೊಂಡಾಗ ಇಂಡಿಯಾ ಮತ್ತು ವರ್ಲ್ಡಿನ ಕ್ವಶನ್ಸ್ ಪೇಪರ್ ಒನ್ನಲ್ಲಿ ಬರುವಂಥದ್ದು ಪೇಪರ್ ಟೂನಲ್ಲಿ ಕರ್ನಾಟಕ ರಿಲೇಟೆಡ್ ಬರುತ್ತೆ. Along with Karnataka related current affairs, Karnataka state ಗೌರ್ನಮೆಂಟಿನ schemes ಏನಿದೆ, ಸ್ಕೀಮ್ಸ್ ಆರ್ ಪ್ರೋಗ್ರಾಮ್ಸಿನ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಪೇಪರ್ ಟೂನಲ್ಲಿ ಬರುವಂಥದ್ದು. ಈವನ್ ನೀವು ಪ್ರೀವಿಯಸ್ ಲಾಸ್ಟ್ ತ್ರೀ ಪ್ರಿಲಿಮ್ಸ್ ಪೇಪರನ್ನು ನೋಡಿದ್ರು ಕೂಡ ಈಸಿಲಿ ನಿಮಗೆ ಪ್ಯಾಟರ್ನ್ ಅರ್ಥ ಆಗ್ತದೆ. ಸ್ಟೇಟ್ ಗೌರ್ನಮೆಂಟ್ ಸ್ಕೀಮ್ಸ್ ಎಲ್ಲವೂ ಕೂಡ ನೀವು ದಿನನಿತ್ಯದ ಒಂದು ಆಕ್ಟಿವಿಟೀಸ್ನಲ್ಲಿ ಆರ್ ನಿಮ್ಮ ಲೈಫ್ನಲ್ಲಿ ನೋಡಿರುವಂಥದ್ದು. ಆ ರೀತಿಯ ಒಂದು ಕ್ವಶನ್ಸನ್ನೇ ಪ್ರಿಲಿಮ್ಸಲ್ಲಿ ಬರುವಂಥದ್ದು related to state government schemes. So first point is clear, current events of state importance and important state government programs ಇದಿರುತ್ತೆ. Second point is general science. Again general science ಅಂಡರ್ನಲ್ಲಿ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಯನ್ನು ಓದಬೇಕು. ಟೆಕ್ನಾಲಜಿ ಅಂಡರ್ನಲ್ಲಿ ನೀವು ಕಂಪ್ಲೀಟ್ ಟೆಕ್ನಾಲಜಿ ರಿಲೇಟೆಡ್ ಏನೇನು ಇನ್ಫಾರ್ಮೇಷನ್ ಬರ್ತದೆ ಅದನ್ನು ಕವರ್ ಮಾಡಬೇಕಾಗತ್ತೆ. Along with general science you need you you have to read environment and ecology. So environmental studies ಮತ್ತು ಎಕಾಲಜಿ ಮೇಲೆ ಇತ್ತೀಚೆಗೆ ಕೆ ಪಿ ಎಸ್ ಸಿನಲ್ಲಿ ಹಲವಾರು ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ಸೊ ಈಗ ಎಕ್ಸಾಂಪಲ್ ಓಝೋನ್ ರಿಲೇಟೆಡ್ ಕ್ವಶನ್ಸ್ ಇರ್ಬೋದು, ಬಯೋಡೈವರ್ಸಿಟಿ ರಿಲೇಟೆಡ್ ಇರ್ಬೋದು, wild life protection act related ಇರ್ಬೋದು, ಇವೆಲ್ಲವೂ ಕೂಡ ಎನ್ವಿರಾನ್ಮೆಂಟ್ ಮತ್ತು ಎಕಾಲಜಿನಲ್ಲಿ ಬರುವಂಥದ್ದು. So science and technology, environment and ಎಕಾಲಜಿಯನ್ನು ಓದಬೇಕಾಗುತ್ತೆ. Next is general mental ability. General mental ಎಬಿಲಿಟಿನಲ್ಲಿ already ಹೇಳಿದಾಗ ಎಸ್ ಎಲ್ ಸಿ ಲೆವೆಲ್ನ ಕ್ವಶನ್ಸ್ ಇರುತ್ತೆ. ಇಲ್ಲಿ ಡೀಟೇಲ್ಡ್ ಟಾಪಿಕ್ಕನ್ನೇ ಕೊಟ್ಟಿರುವಂಥದ್ದು. ಜನರಲ್ ಮೆಂಟಲ್ ಎಬಿಲಿಟಿಗೆ ಏನೇನನ್ನ ಓದಬೇಕು ಅಂತೇಳಿ ಈ ಟಾಪಿಕ್ಕನ್ನೇ ಕೊಟ್ಟಿದ್ದಾರೆ. ಈ ಟಾಪಿಕ್ಕನ್ನು ನೀವು ಕವರ್ ಮಾಡ್ಕೊಂಡ್ರೆ ಸಾಕಾಗ್ತದೆ.
For example, consider around four lakh people K P S ಸಿಯ ಕೆ ಎ ಎಸ್ ಹುದ್ದೆಗೆ ಅರ್ಜಿ ಸಲ್ಲಿಸಿ ಪ್ರಿಲಿಮ್ಸ್ ಅಟೆಂಡ್ ಆಗಿರ್ತಾರೆ. ಇವರಲ್ಲಿ ನಾನು ಆಗಲೇ ಹೇಳಿದಾಗೆ ಒನ್ is to fifteen ಅಂದರೆ ಫೈವ್ ಸೆವೆನ್ ಸಿಕ್ಸ್ ಜೀರೋ ಮೇನ್ಸಿಗೆ ಎಲಿಜಿಬಲ್ ಆಗುವಂಥದ್ದು. ಸೊ ಮೈನ್ಸಿಗೆ ಎಲಿಜಿಬಲ್ ಆದಂಥವ್ರು ಈ ಒಂದು ಪ್ಯಾಟರ್ನನ್ನು ಫಾಲೋ ಮಾಡಬೇಕಾಗ್ತದೆ. ಇಲ್ಲಿ ಟೋಟಲ್ ಏಳು ಪೇಪರ್ಗಳನ್ನು ಅಟೆಂಡ್ ಮಾಡಬೇಕಾಗತ್ತೆ. ಕ್ವಾಲಿಫೈಯಿಂಗ್ ಪೇಪರ್ಸ್ ಅಂತೇಳಿ ಇರುವಂಥದ್ದು. ಅಂದರೆ ಇಲ್ಲಿ ನೂರ ಐವತ್ತಕ್ಕೆ ಮಿನಿಮಮ್ ಮಾರ್ಕ್ಸನ್ನು ನೀವು ತೆಗೆದ್ರೆ ಸಾಕಾಗುತ್ತೆ. ನೀವು ಇದರಲ್ಲಿ ನೂರ ಐವತ್ತಕ್ಕೆ ನೂರ ಐವತ್ತು ತೆಗೆದ್ರೂ ಕೂಡ ನಿಮ್ಮ ಮೆರಿಟ್ ಲಿಸ್ಟ್ಗೆ ಯಾವುದೇ ಹೆಲ್ಪ್ ಮಾಡೋದಿಲ್ಲ. ಬಟ್ ಇಲ್ಲೆಲ್ಲ ನೀವು ತುಂಬ ಹೈ ಸ್ಕೋರ್ ಮಾಡಿ ಇಲ್ಲಿ ನೀವು ಪಾಸ್ ಆಗಲಿಲ್ಲ ಅಂತಂದರೆ ಇಂಟರ್ವ್ಯೂಗೆ ನೀವು ಎಲಿಜಿಬಲ್ ಆಗೋದಿಲ್ಲ. ಅದಕ್ಕೆ ಇದನ್ನು ನಾವು ಕ್ವಾಲಿಫೈಯಿಂಗ್ ಪೇಪರ್ಸ್ ಅಂತೇಳಿ ಕರಿತೀವಿ. ಒಂದು ಕನ್ನಡ, ಇನ್ನೊಂದು ಇಂಗ್ಲೀಷ್, ಎರಡು ಅವರ್ ಇರುತ್ತೆ, ನೂರ ಐವತ್ತಕ್ಕಿರುತ್ತೆ, ಕಂಪ್ಲೀಟ್ಲಿ ಡಿಸ್ಕ್ರಿಪ್ಟಿವ್ ಆಗಿ ಇರ್ತವೆ. ಇದರಲ್ಲಿ ನೀವು ಎಲಿಜಿಬಲ್ ಆಗಬೇಕಾಗ್ತದೆ. ನಮ್ಮ ಕರ್ನಾಟಕ ಸ್ಟೇಟ್ನವರಿಗೆ ಕನ್ನಡ ಈಸಿ ಇರ್ತದೆ, ಆರಾಮಾಗಿ ಕ್ವಾಲಿಫೈ ಆಗ್ಬೋದು. ಇಂಗ್ಲೀಷು ಕೂಡ ನೀವು ಸ್ಟಡಿ ಮಾಡಿ ಕ್ವಾಲಿಫೈ ಆಗ್ಬೋದು. ಅಂದರೆ ಇವೆರಡೂ ಕೂಡ ಸ್ವಲ್ಪ ಈಸಿ ಇರ್ತದೆ compare to main papers or compulsory papers. Coming to compulsory papers, paper one, paper two, paper three, paper four, paper five ಐದಿದೆ. ಇದರಲ್ಲಿ ಫಸ್ಟ್ ಒನ್ ಎಸ್ಸೆ ಇರುವಂಥದ್ದು, ಅಂದರೆ ಪ್ರಬಂಧ. ಸೊ ಪ್ರಬಂಧ ಇನ್ನೂರ ಐವತ್ತು ಅಂಕಗಳಿಗೆ ಮೂರು ಅವರ್ ಟೈಮ್ ಇರ್ತದೆ. ಕ್ವಾಲಿಫೈಯಿಂಗ್ ಪೇಪರ್ಸಿಗೆ ನಿಮಗೆ ಎರಡು ಅವರ್ ಮಾತ್ರ ಇರುತ್ತೆ, ಬಟ್ ಕಂಪಲ್ಸರಿ ಪೇಪರ್ಸಿಗೆ ಮೂರು ಅವರ್ ಟೈಮು ನಿಮಗೆ ಸಿಗುವಂಥದ್ದು. ಎಸ್ಸೆ ಏನಿದೆ ಇನ್ನೂರೈವತ್ತು ಮಾರ್ಕ್ಸ್ಗೆ ಬರೀತೀರಿ. ಇದಾದ ನಂತರ ನೆಕ್ಸ್ಟ್ ನಾಲ್ಕು paper general studies one two three four ಅಂತೇಳಿ ಟೈಟಲನ್ನು ಕೊಟ್ಟಿರುವಂಥದ್ದು. ಇದರ ಅಂಡರ್ನಲ್ಲಿ ಡೀಟೇಲ್ಡ್ ಸಿಲೆಬಸ್ ಏನಿದೆ ಇದು ನಿಮಗೆ ಕೆ ಪಿ ಎಸ್ ಸಿಯ ವೆಬ್ಸೈಟ್ನಲ್ಲಿ ಸಿಗುವಂಥದ್ದು. ಆ್ಯಂಡ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ನೋಡಿದ್ರೆ ಕೂಡ ಯಾವ ರೀತಿ ಕ್ವಶನ್ಸನ್ನು ತೆಗೆಯಲಾಗುತ್ತೆ ಅನ್ನೋದು ಕೂಡ ನಿಮಗೆ ಅರ್ಥ ಆಗ್ತದೆ. ಸೊ ಟೋಟಲ್ ಈಗ ಐದು ಪೇಪರಿಂದ two fifty each, thousand two fifty ಮಾರ್ಕ್ಸಿಗೆ ಈ ಒಂದು ಟೋಟಲ್ ರಿಟರ್ನ್ ಎಕ್ಸಾಮಿನೇಷನ್ ನೀವು ಅಟೆಂಡ್ ಮಾಡ್ತೀರಿ. ಇದರಲ್ಲಿ ನೀವು ಏನು ಮಾರ್ಕ್ಸನ್ನು ಸೆಕ್ಯೂರ್ ಮಾಡ್ತೀರಿ ಇದರ ಆಧಾರದ ಮೇಲೆ ನಿಮ್ಮನ್ನು ಇಂಟರ್ವ್ಯೂಗೆ ಕ್ವಾಲಿಫೈ ಮಾಡುವಂಥದ್ದು. ಇಂಟರ್ವ್ಯೂನಲ್ಲಿ ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ. ಸೊ ಟೋಟಲ್ ನಿಮ್ಮ ಒಂದು ಕೆ ಎಸ್ ಸೆಲೆಕ್ಷನ್ನಿಗೆ ಕನ್ಸಿಡರ್ ಮಾಡುವಂಥದ್ದು ಸಾವಿರದ ಇನ್ನೂರ ಐವತ್ತು ಮೇನ್ಸ್ ಮಾರ್ಕ್ಸು, ಇಪ್ಪತ್ತೈದು ಇಂಟರ್ವ್ಯೂ ಮಾರ್ಕ್ಸು. ಅಂದರೆ ಸಾವಿರದ ಇನ್ನೂರ ಎಪ್ಪತ್ತೈದಕ್ಕೆ ನೀವು ಎಷ್ಟನ್ನು ಸ್ಕೋರ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಒಂದು ಜಾಬ್ ಆರ್ ರ್ಯಾಂಕ್ ಡಿಸೈಡ್ ಆಗುವಂಥದ್ದು. Next coming to some important notes. So ನಾನು ಆಲ್ರೆಡಿ ಹೇಳಿದಾಗ ಕ್ವಾಲಿಫೈಯಿಂಗ್ ಪೇಪರ್ಸ್ ಏನಿದೆ ಇದು ಕ್ವಾಲಿಫೈಯಿಂಗ್ ನೇಚರಲ್ಲಿ ಮಾತ್ರ ಇರ್ತದೆ. ಹಾಗಾಗಿ ತರ್ಟಿ ಫೈವ್ ಪರ್ಸೆಂಟನ್ನು ನೀವು ಸೆಕ್ಯೂರ್ ಮಾಡಬೇಕಾಗತ್ತೆ. ಅಂದರೆ out of one fifty you need to score fifty two point five marks in both Kannada and English papers. Suppose ಒಬ್ಬ ಕ್ಯಾಂಡಿಡೇಟ್ ಕ್ವಾಲಿಫೈ ಆಗಲಿಲ್ಲ ಅಂತ ಹೇಳಿದ್ರೆ ಅವನನ್ನು ಪರ್ಸನಾಲಿಟಿ ಟೆಸ್ಟ್ಗೆ ಮತ್ತು ಸೆಲೆಕ್ಷನ್ಗೆ ಕನ್ಸಿಡರ್ ಮಾಡೋದಿಲ್ಲ. Second point is examination shall be of conventional descriptive type. ಅಂದರೆ ರಿಟರ್ನ್ ಎಕ್ಸಾಮಿನೇಷನ್ ಇರ್ತದೆ. ಅಂದರೆ ಒಂದು ಪ್ರಶ್ನೆಯನ್ನು ಕೇಳಿದ್ರೆ ನೀವು ಎಸ್ಸೆ ಟೈಪ್ ಏನಿದೆ ಆ ರೀತಿ ಬರ್ಕೊಂಡು ಹೋಗ್ಬೇಕಾಗ್ತದೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಪೇಪರ್ ಇರುತ್ತೆ. ಅದು ಕ್ಯಾಂಡಿಡೇಟ್ಗೆ ಬಿಟ್ಟಿರ್ತಾರೆ ಆಯ್ಕೆಯನ್ನು, ಯಾವುದ್ರಲ್ಲಾದ್ರೂ ನೀವು ಬರಿಬೋದಾಗಿರುತ್ತೆ. ಬಟ್ ಕ್ವಾಲಿಫೈಯಿಂಗ್ ಪೇಪರ್ಸನ್ನು ಕನ್ನಡನ ಕನ್ನಡದಲ್ಲೇ ಬರೀಬೇಕು, ಇಂಗ್ಲೀಷನ್ನ ಇಂಗ್ಲೀಷ್ನಲ್ಲೇ ಬರೀಬೇಕಾಗ್ತದೆ. And coming to paper standards, ಕಂಪಲ್ಸರಿ ಪೇಪರ್ಸು ಡಿಗ್ರಿ ಲೆವೆಲ್ ಸ್ಟ್ಯಾಂಡರ್ಡ್ಸ್ಗೆ ಇದ್ರೆ ಕ್ವಾಲಿಫೈಯಿಂಗ್ ಪೇಪರ್ಸು ಎಸ್ ಎಲ್ ಸಿ ಲೆವೆಲ್ಗೆ ಸೆಟ್ ಆಗಿರುವಂಥದ್ದು. ಪ್ರತಿ ಪೇಪರ್ನಲ್ಲೂ ಇನ್ನೂರೈವತ್ತು ಮಾರ್ಕ್ಸ್ಗೆ ನೀವು ಅಟೆಂಡ್ ಮಾಡ್ತೀರಾ, ಮೂರು ಅವರ್ ಟೈಮು ಇರ್ತದೆ. And after final selection list written test marks ಮತ್ತು ಪರ್ಸನಾಲಿಟಿ ಟೆಸ್ಟ್ ಮಾರ್ಕ್ಸನ್ನು ಕೂಡ ಕೆ ಪಿ ಎಸ್ ಸಿನಲ್ಲಿ ವೆಬ್ಸೈಟ್ನಲ್ಲಿ ರಿಲೀಸ್ ಮಾಡುವಂಥದ್ದು. Next coming to K A S prelims. So ಈಗ ನೋಟಿಫಿಕೇಶನ್ ಆಗಿದೆ. ಯಾವುದೇ ಒಬ್ಬ ವಿದ್ಯಾರ್ಥಿ ಅವ್ರ ಅಭ್ಯರ್ಥಿ ಕೆ ಎ ಎಸ್ ಜಾಬ್ ಬೇಕಂದ್ರೆ ಅವನ ಫಸ್ಟ್ ಫೋಕಸ್ ಈಗ ಕೆ ಎ ಎಸ್ ಪ್ರಿಲಿಮ್ಸ್ ಮೇಲೆ ಇರಬೇಕು. Because ನೀವು ಫಸ್ಟ್ ಈ ಸ್ಟೇಜನ್ನು ಕ್ಲಿಯರ್ ಮಾಡಿದ್ರೆ ಮಾತ್ರ ಮೈನ್ಸಿಗೆ ಮತ್ತು ಇಂಟರ್ವ್ಯೂಗೆ ಹೋಗ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಾಗಾಗಿ ಫಸ್ಟ್ ಕೆ ಎ ಎಸ್ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಿಲಿಮ್ಸ್ ಲೆವೆಲಿಗೆ ಏನು ಬೇಕು ಅದನ್ನು ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಯಾರು ಕೂಡ ಮೇನ್ಸಿಗೆ ಬೇಕಾದಂಥ ಬುಕ್ಕನ್ನು ಈಗ ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಡಿ. ಆಲ್ರೆಡಿ ನೀವು ಪ್ರಿಪೇರ್ ಆಗ್ತಾ ಇದ್ರೆ ನಿಮ್ಮ ಒಂದು ಬೇಸಿಕ್ ನೋಟ್ಸ್ ಏನಿದೆ ಅದನ್ನೇ ಅಗೈನ್ ರಿವೈಸ್ ಮಾಡ್ತಾ ಹೋಗಿ, ಅಂದರೆ ಪ್ರಿಲಿಮ್ಸ್ ತನಕ ಅದನ್ನೇ ರಿವೈಸ್ ಮಾಡ್ತಾ ಹೋಗಿ. ಕರೆಂಟ್ ಅಫೇರ್ಸ್ ಏನಿದೆ ಇದ್ರ ಮೇಲೆ ಜಾಸ್ತಿ ಫೋಕಸನ್ನು ಮಾಡಿ. ಆರ್ ಈಗ ಯಾರು ಬಿಗಿನರ್ಸ್ ಇದ್ದೀರಿ ಅವ್ರುಗಳು ಯಾವ್ಯಾವ ಸಬ್ಜೆಕ್ಟನ್ನು ಓದಬೇಕು ಆ್ಯಂಡ್ ಈ ಒಂದು ಕೆ ಎಸ್ ಪ್ರಿಲಿಮ್ಸ್ಗೆ IMODLEARNING ಸೆಂಟರ್ ಕಡೆಯಿಂದ ಯಾವ್ಯಾವ ಬುಕ್ಸ್ ಅವೈಲಬಲ್ ಇದೆ ಅಂತ ನಾನು ಹೇಳ್ತಾ ಹೋಗ್ತೇನೆ. So paper one paper two ಸಿಲೆಬಸ್ಸನ್ನು ನೀವು ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಸೊ ನೀವಿಲ್ಲಿ ಇಂಡಿಯನ್ ಹಿಸ್ಟ್ರಿಯನ್ನು ಓದಬೇಕಾಗುತ್ತೆ. ಆ ಒಂದು ಸಲುವಾಗಿ ancient history, medieval history, modern history, Karnataka history. So overall ನಿಮಗೆ around six hundred to seven hundred pages history notes ನಮ್ಮಲ್ಲಿ ಅವೈಲಬಲ್ ಇರುವಂಥದ್ದು. ಸೊ ಹಿಸ್ಟ್ರಿ ಪಾರ್ಟ್ ಇಲ್ಲಿ ಕವರ್ ಆಗ್ತದೆ. ನೆಕ್ಸ್ಟ್ ಜಿಯೋಗ್ರಫಿ ಓದಬೇಕಾಗತ್ತೆ. Karnataka geography, Indian geography, world geography. So ಇದು ಕೂಡ ಇಲ್ಲಿ ಕವರ್ ಆಗ್ತದೆ along with books classes also available. Next science and technology ಮತ್ತು ಜನರಲ್ ಸೈನ್ಸ್ಗೆ ಒಂದು ಬುಕ್ ಇದೆ. General science around one sixty pages ಇರುವಂಥದ್ದು, ಇದನ್ನು ಸ್ಟಡಿ ಮಾಡಬೇಕಾಗತ್ತೆ. Coming to economy, detailed notes ಇರುವಂಥದ್ದು, ಸಿಲೆಬಸ್ಸಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಟಾಪಿಕ್ಸು ಈ ಬುಕ್ಕಲ್ಲಿ ಕವರ್ ಆಗಿರುವಂಥದ್ದು, ಟೂ ಹಂಡ್ರೆಡ್ ಪೇಜಸ್ ಇರುವಂಥದ್ದು. ಇಂಡಿಯನ್ ಎಕಾನಮಿ ಇಲ್ಲಿ ಕವರ್ ಆಗುತ್ತೆ. Next coming to paper two, mental ability ಏನಿದೆ, ಮೆಂಟಲ್ ಎಬಿಲಿಟಿಗೂ ಕೂಡ ಸಪ್ರೇಟ್ ಬುಕ್ ಇದೆ. ಆ್ಯಂಡ್ ಹ್ಯುಮ್ಯಾನಿಟೀಸ್ನಲ್ಲಿ ಎಕಾನಮಿ, ಜಿಯೋಗ್ರಫಿ, ಹಿಸ್ಟ್ರಿ, ಪೊಲಿಟಿ ಕೂಡ ಇದೆ. ಪೊಲಿಟಿ ಕೂಡ ಇಲ್ಲಿ ಕವರ್ ಆಗುತ್ತೆ. ಓವರ್ ಆಲ್ ಜನರಲ್ ನಾಲೆಡ್ಜು ಕೂಡ ಇಲ್ಲಿ ಕವರ್ ಆಗುವಂಥದ್ದು. ಸೊ ಇದರ ಜೊತೆಗೆ ಕರೆಂಟ್ ಅಫೇರ್ಸ್ ಏನಿದೆ, ಕರೆಂಟ್ ಅಫೇರ್ಸಿಗೆ last one to one point five ಇಯರ್ಸ್ದು ಒಂದು ಸ್ಪೆಷಲ್ ಕಾಂಪಿಲೇಷನ್ ಬುಕ್ ಸಿಗುತ್ತೆ ನಿಮಗೆ. ಆ್ಯಂಡ್ ಕರ್ನಾಟಕ ಗೌರ್ನಮೆಂಟ್ ಸ್ಕೀಮ್ಸ್ ಏನಿದೆ and Karnataka related current affairs, ಇದಕ್ಕೆ separate book. So total fourteen books ನಿಮಗೆ ಈ ಒಂದು ಕೆ ಎ ಎಸ್ ಪ್ರಿಲಿಮ್ಸ್ಗೆ IMODLEARNING ಸೆಂಟರ್ ಕಡೆಯಿಂದ ಅವೈಲಬಲ್ ಇರುವಂಥದ್ದು. Along with that three hundred plus classes ಕೂಡ ಅವೈಲಬಲ್ ಇರುವಂಥದ್ದು. So for more details you can contact this number. So ಈ ಒಂದು ನಂಬರ್ಗೆ ನೀವು ಕಾಲನ್ನು ಮಾಡ್ಬೋದು, ಅವ್ರ ವಾಟ್ಸಪ್ಪನ್ನು ಮಾಡ್ಬೋದು. ಸೊ ಕೆ ಎಸ್ ಪ್ರಿಲಿಮ್ಸ್ಗೆ ನಿಮಗೆ IMODLEARNING ವತಿಯಿಂದ ಹದಿನಾಲ್ಕು ಬುಕ್ಸ್ ಸಿಗುತ್ತೆ, plus three hundred plus recorded online classes ಸಿಗುತ್ತೆ, ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ and till your exams current affairs ಕೂಡ ಫ್ರೀ ಇರುವಂಥದ್ದು. ಸೊ ಕೆ ಎಸ್ ಪ್ರಿಲಿಮ್ಸಿಗೆ ನಮ್ಮಲ್ಲಿ ಇಷ್ಟು ಫೆಸಿಲಿಟಿ ಇರುವಂಥದ್ದು. ಆ್ಯಂಡ್ ಮಂಡ್ಯನಲ್ಲಿ ಸ್ಟಡಿ ಸೆಂಟರ್ ಕೂಡ ಸ್ಟಡಿ ಮಾಡಲಿಕ್ಕೆ ಅವೈಲಬಲ್ ಇರುವಂಥದ್ದು. ಸೊ ಯಾರಿಗೆ ಇದರ ಅವಶ್ಯಕತೆ ಇದೆ ಅವರು ಯುಟಿಲೈಸ್ ಮಾಡ್ಕೊಳ್ಬೋದು.
ಆ್ಯಂಡ್ ಯಾರ್ಯಾರು ಆಲ್ರೆಡಿ ಪ್ರಿಪೇರ್ ಆಗ್ತಾ ಇದ್ದೀರಿ ಆಗಿದ್ದೀರಿ ಅವರು K P S C ತಯಾರಿ ಅಂತೇಳಿ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಪ್ಲೇಸ್ಟೋರ್ನಲ್ಲಿ ಅವೈಲಬಲ್ ಇರುವಂಥದ್ದು. ಅವ್ರು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇದರ ಎ ಪಿ ಕೆಯನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಫ್ರೀಯಾಗಿ ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸನ್ನು ನೀವು ತೆಗೆದುಕೊಳ್ಬೇಕಾಗಿರುತ್ತೆ. And related to K A S notification or any doubts related to exam, you can contact this number. Thank you and all the best.